ಜಾರ್ಖಂಡ್ನಲ್ಲಿ ಸಾಕಷ್ಟು ರಾಜಕೀಯ ಹೈಡ್ರಾಮಾ ನಡೀತಿದೆ, ಶಕ್ತಿ ಪ್ರದರ್ಶನ ನಡೀತಿದೆ. ಇದರ ನಡುವೆ ಈಗ ಗವರ್ನರ್ ಆಹ್ವಾನ ಕೊಟ್ಟಿದ್ದಾರೆ ಚಂಪೈ ಸೊರೇನ್ಗೆ ಸರ್ಕಾರ ರಚನೆಗೆ. Champai Soren ಜಾರ್ಖಂಡ್ ರಾಜ್ಯಪಾಲರ ಆಹ್ವಾನವನ್ನು ಗಳಿಸಿದ್ದಾರೆ, ಪಡೆದಿದ್ದಾರೆ. ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಚಂಪೈ ಜಾರ್ಖಂಡ್ ಸಿಎಂ ಆಗಿ ಎಂದು ಚಂಪೈ ಪ್ರಮಾಣ ವಚನ. ಆದರೆ 10 ದಿನಗಳ ಕಾಲ ಬಹುಮತ ಸಾಬೀತುಪಡಿಸುವಂತೆ ಸೂಚನೆ ನೀಡಲಾಗಿದೆ. ಅದರೊಳಗೆ ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಹರೀಶ್, ಇದೀಗ ಜಾರ್ಖಂಡ್ನಲ್ಲಿ ಸಾಕಷ್ಟು ರಾಜಕೀಯ ಹೈಡ್ರಾಮಾ ನಡೀತಿದೆ, ತಮ್ಮ ಶಾಸಕರುಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನಗಳು ನಡೀತಿದೆ. ಇದರ ನಡುವೆ ಬಹುಮತ ಸಾಬೀತು ಅನ್ನೋದು ಬಹಳ ದೊಡ್ಡ ಚಾಲೆಂಜ್. ಇನ್ನೊಂದ್ ಕಡೆ ಹೇಮಂತ್ ಸೊರೇನ್ ಕಾಂಟೆಕ್ಸ್ಟ್ ಇಂದ ನೋಡೋದಾದ್ರೆ ಅಲ್ಲೂ ಕೂಡ ಸಾಕಷ್ಟು ಸವಾಲುಗಳಿದೆ. ಒಂದೇ ದಿನದ ಒಂದು ಕಸ್ಟಡಿಯನ್ನು ಕೂಡ ಕೊಟ್ಟಿರುವಂಥದ್ದು. ಏನೇನು ಅಪ್ಡೇಟ್ ಇದೆ ಅಂತ ಜಾರ್ಖಂಡ್ನಿಂದ?
ಅವಿನಾಶ್, ಹೇಮಂತ್ ಸೊರೇನ್ ರಾಜೀನಾಮೆ ನೀಡಿದ ಬಳಿಕ JMM ಪಕ್ಷದ ನಾಯಕರನ್ನ ಸರ್ಕಾರ ರಚನೆ ಮಾಡಲಿಕ್ಕೆ ಕರಿತಿಲ್ಲ ಅನ್ನುವಂಥ ಆರೋಪ ರಾಜ್ಯಪಾಲರ ಮೇಲೆ ಇತ್ತು. ಹೀಗಾಗಿ ರಾಜ್ಯಪಾಲರು ನಿನ್ನೆ Champai Soren ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರು, ಸರ್ಕಾರವನ್ನು ರಚನೆ ಮಾಡಿ ಮತ್ತೆ 10 ದಿವಸದ ಒಳಗೆ ನೀವು ಬಹುಮತವನ್ನ ಸಾಬೀತುಪಡಿಸಬೇಕು ಅನ್ನುವಂತಹ ಸೂಚನೆಯನ್ನ ನೀಡಿದ್ದಾರೆ. ಇದು ಒಂದ್ ಕಡೆ ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಒಂದು ಮಹತ್ವದ ವಿಚಾರಣೆ ನಡೀತಾ ಇದೆ. ಹೇಮಂತ್ ಸೊರೇನ್ ಅವ್ರನ್ನ ಬಂಧಿಸುವಂತಹ ವಿಚಾರಕ್ಕೆ, ಬಂಧಿಸಿರುವಂತಹ ಕಾರಣಕ್ಕೆ ಅದು ಕಾನೂನು ವಿರುದ್ಧವಾಗಿ ಬಂಧಿಸಿದ್ದಾರೆ. ಮತ್ತೆ ಕೇಂದ್ರ ಸರ್ಕಾರ ರಾಜಕೀಯ ಮೂಲಕ ಚುನಾವಣೆ ಹೊಸ್ತಿಲಲ್ಲಿ ಇಂತಹ ರಾಜಕೀಯ ಮಾಡಿ ಬಂಧಿಸಲಾಗಿದೆ ಅನ್ನುವಂಥ ಆರೋಪವನ್ನ ಈಗ ಮಾಡಿರುವಂತಹದ್ದು. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ವಿಚಾರಣೆ ನಡೀತಾ, ಇವತ್ತು ವಿಚಾರಣೆ ನಡೀತೆ. 10:30ಕ್ಕೆ ತ್ರಿಸದಸ್ಯ ಪೀಠ ವಿಚಾರಣೆ ನಡೆಸಿ ಇವರು ಬಂಧಿಸಿರ್ತಕ್ಕಂಥದ್ದು, ಹೇಮಂತ್ ಸೊರೇನ್ ಅವ್ರನ್ನ ಬಂಧಿಸಿರ್ತಕ್ಕಂಥದ್ದು ಸಕ್ರಮವೋ ಅಕ್ರಮವೋ ಅನ್ನುವಂಥದ್ದನ್ನ ಹೇಳುತ್ತೆ. ಇನ್ನು ಮುಖ್ಯವಾಗಿ ಶಾಸಕರನ್ನ ಬಚಾವ್ ಮಾಡ್ಕೊಡೋದಕ್ಕೂ ಕೂಡ JMM ಪಕ್ಷದ ನಾಯಕರು ಮುಂದಾಗಿದ್ದಾರೆ. ನಿನ್ನೆ ರಾತ್ರಿ ಅವರು ಹೈದರಾಬಾದ್ಗೆ ತೆರಳಬೇಕಾಗಿತ್ತು, ಆದ್ರೆ ಹವಾಮಾನ ವೈಪರೀತ್ಯದ ಕಾರಣ ನಿನ್ನೆ ತೆರಳಿಕ್ಕಾಗ್ಲಿಲ್ಲ. ಇವತ್ತು ಶಾಸಕರು ಹೈದರಾಬಾದ್ಗೆ ತೆರಳುವಂತಹ ಸಾಧ್ಯತೆ ಇದೆ. ಒಂದ್ ಕಡೆ ಪ್ರಮಾಣ ವಚನಕ್ಕೂ ಕೂಡ Champai Soren ಅವರು ನೂತನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳು ಕೂಡ ರಾಜಭವನದಲ್ಲಿ ನಡೀತಾ ಇದೆ.
ಓಕೆ.
ಎಸ್, ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ಅವಿನಾಶ್.
ನಾವು.